ನಮಃ ಶಂಕರಾಯ. ಅವತೀರ್ಣಶ್ಚ ಕಾಲಟ್ಯಾಂ ಕೇದಾರೇ ಅಂತರ್ಹಿತಶ್ಚಯಃ ಚತುಷ್ಪೀಠ ಪ್ರತಿಷ್ಠಾತ ಜಯತಾತ್ ಶಂಕರೋ ಗುರುಹು. ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂತಹ ಪ್ರಥಮವೂ ಹಾಗೂ ಹಾಗೂ ಪ್ರಮುಖವಾದಂತಹ ಪೀಠ ಶೃಂಗೇರಿ ನಿಮಗೆಲ್ಲರೂ ತಿಳಿದೇ ಇದೆ. ಈ ಶೃಂಗೇರಿಯಲ್ಲಿ ಇತ್ತೀಚೆಗೆ Shankaragiri ಅಂತ ಕರೆಯುವಂತಹ ಒಂದು ಗಿರಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಹಾಗೂ ಅವರ ಕರಕಮಲ ಸಂಜಾತರಂತಹ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹತ್ತರಂದು ಇದನ್ನು ಲೋಕಾರ್ಪಣೆಗೊಳಿಸಿದ್ದಾರೆ. ಈಗ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇದೆ. ನಮ್ಮ ಹಿಂದೆ ಕಾಣ್ತಿರುವಂತಹದ್ದು ಶಂಕರಾಚಾರ್ಯರ ಮೂವತ್ತೆರಡು ಅಡಿ ಎತ್ತರದ ಶಿಲಾಮಯ ವಿಗ್ರಹ. ಮೂವತ್ತೆರಡು ಯಾಕೆ ಕೇಳಿದರೆ ಶಂಕರಾಚಾರ್ಯರು ಜೀವಿತ ಕಾಲ ಮೂವತ್ತೆರಡು ವರ್ಷ, ಆದ್ದರಿಂದ ಇದು ಮೂವತ್ತೆರಡು ಅಡಿ ವಿಗ್ರಹ. ಹಾಗೂ ಸುತ್ತ ನಮಗೆ ನಾಲ್ಕು ದೇವಾಲಯಗಳು ಕಾಣುತ್ತೆ. ಇದ್ಯಾವುದು ಕೇಳಿದರೆ ಶಂಕರಾಚಾರ್ಯರ ಪ್ರಮುಖ ನಾಲ್ಕು ಶಿಷ್ಯರಾದಂತಹ ಸುರೇಶ್ವರಾಚಾರ್ಯರು, ತೋಟಕಾಚಾರ್ಯರು, ಹಸ್ತಾಮಲಕಾಚಾರ್ಯರು, ಪದ್ಮಪಾದಾಚಾರ್ಯರು ಅವರ ವಿಗ್ರಹಗಳನ್ನು ನಾವು ಕಾಣಬಹುದು. ಇದು ಶಂಕರಾಚಾರ್ಯರು ದೇಶದ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದರು. ನಾಲ್ಕೇ ಯಾಕೆ ಸ್ಥಾಪನೆ ಮಾಡಿದರು ಕೇಳಿದರೆ ವೇದದ ಆಧಾರದ ಮೇಲೆ. ಭಾರತವನ್ನು ಯಜ್ಞಭೂಮಿಯಾಗಿ ನಿರ್ಮಿಸಿಕೊಂಡಂತಹ ಶಂಕರಾಚಾರ್ಯರು ನಾಲ್ಕು ದಿಗ್ಗಿ ದಿಕ್ಕಿನಲ್ಲಿ ನಾಲ್ಕು ಯಜ್ಞ ಕುಂಡ ಇರುತ್ತಲ್ಲ, ಆ ರೀತಿ ನಾಲ್ಕು ಮೂಲೆಯಂತೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಆಮ್ನಾಯ ಪೀಠಗಳು, ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿದರು. ಅಲ್ಲಿಯ ಪ್ರಥಮ ಆಚಾರ್ಯರಾದಂತಹ ತಮ್ಮ ಶಿಷ್ಯರನ್ನು ನೇಮಕ ಮಾಡಿದರು. ಆ ಆಚಾರ್ಯರ ಪೀಠಗಳು, ಪೀಠಾಧಿಪತಿಗಳು, ಸನ್ಯಾಸಿ ಪರಂಪರೆಯಲ್ಲಿ ಬರುವಂಥ ನಾಮಗಳು ಇತ್ಯಾದಿ ವಿವರಣೆಗಳೆಲ್ಲ ಆ ಒಂದು ಜಾಗದಲ್ಲೇ ಇದೆ. ಹಾಗೆ ಕೆಳಗೆ ಮಾರುತಿರಾಯನ ವಿಗ್ರಹವನ್ನು ಕಾಣಬಹುದು. ಅದೇ ರೀತಿ ಸಂಜೆ ಒಂದು ಏಳು ಏಳುವರೆಗೆ ಪ್ರತಿ ದಿವಸ ಮ್ಯೂಸಿಕ್ ಫೌಂಟನ್ ಇರುತ್ತೆ, ಅದನ್ನು ವೀಕ್ಷಿಸ್ಬೋದು. ಸರ್ವರಿಗೂ ಉಚಿತ ಪ್ರವೇಶ. ಎಲ್ಲರೂ ಬಂದು ಶಂಕರಾಚಾರ್ಯರನ್ನ ಹಾಗೂ ಅವರ ಶಿಷ್ಯರನ್ನ ದರ್ಶನ ಮಾಡಿ ಹೋಗ್ಬೋದು. ಅದೇ ರೀತಿ ನಿಮಗೆ ಶೃಂಗೇರಿಯಲ್ಲಿ ಶೃಂಗೇರಿಯ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ನಾವು ಶೃಂಗೇರಿ ನೋಡಬೇಕು ಅಂದರೆ ಇಲ್ಲಿ ಬಂದು ನೋಡಿದ್ರೆ ಆಗತ್ತೆ. ಇಲ್ಲಿ ನಿಮಗೆ ಸೂರ್ಯಾಸ್ತವನ್ನು ನೋಡ್ಬೋದು, ಸೂರ್ಯೋದಯವನ್ನು ನೋಡ್ಬೋದು. ಆ ವ್ಯೂ ಪಾಯಿಂಟ್ಗಳು ಇದೆ, ಅದು ನೀವೆಲ್ಲ ಗಮನಿಸಿದ್ರೆ ಗೊತ್ತಾಗತ್ತೆ.